ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ನಾಳೆ ಅಂದರೆ 20ನೇ ತಾರೀಕು ಬೆಳಗ್ಗೆ ಕುರುಹಿನಶೆಟ್ಟಿ ಕೇಂದ್ರ ಸಂಘದ ಒಂದು ಚುನಾವಣೆ. ಚುನಾವಣೆ ಸಹಜವಾಗಿ ಗುಂಪುಗಾರಿಕೆಗಳು, ಪ್ರತಿರೋಧಗಳು ಎಲ್ಲ ಇರುತ್ತೆ. ಮುಖ್ಯವಾಗಿ ಮೀಸಲು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಕುರಿತಂತೆ, ಅವರ ಬಗ್ಗೆ ಇರುವಂತಹ ಅಭಿಪ್ರಾಯ ಕುರಿತಂತೆ ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಈ ವಿಶೇಷ ಕಾರ್ಯಕ್ರಮ. ಕುರುಹಿನಶೆಟ್ಟಿ ಕೇಂದ್ರ ಸಂಘದ 2025-2030ನೇ ಸಾಲಿನ ಆಡಳಿತ ಮಂಡಳಿ ಚುನಾವಣೆ ನಾಳೆ ಬೆಳಗ್ಗೆ 9 ಗಂಟೆಯಿಂದ 4 ಗಂಟೆಯವರೆಗೆ ನಡೀತೆ. ಅದು ಸಾಕಮ್ಮ ಭವನ, ದ್ವಾರಕನಾಥ ರಸ್ತೆ, ವಿಶ್ವೇಶ್ವರಪುರ, ಬೆಂಗಳೂರಿನೊಳಗೆ ನಡೀತಕ್ಕಂಥದ್ದು. ಬೆಂಗಳೂರು ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥವ್ರು ಹನುಮಂತ ಪಿ ಶೆಟ್ಟಿ. ಈ ಹನುಮಂತ ಪಿ ಶೆಟ್ಟಿ ತೆಗೆದುಕೊಂಡಿರ್ತಕ್ಕಂಥ ಅಥವಾ ಅವರಿಗೆ ಚುನಾವಣಾಧಿಕಾರಿ ನೀಡಿರ್ತಕ್ಕಂತಹ ಚಿಹ್ನೆಗೂ ಅವ್ರಿಗೂ ಅತ್ಯಂತ ಪ್ರಾಮಾಣಿಕ ಹೋಲಿಕೆ ಇದೆ ಅನ್ನುವಂಥದ್ದು ಹಲವರ ಅಭಿಪ್ರಾಯ. ಏನದು ಚಿಹ್ನೆಗೂ ಹನುಮಂತ ಶೆಟ್ಟಿಗೂ ಎತ್ತಣದಿಂದ ಎತ್ತಣ ಸಂಬಂಧ ಅಂತ ಅನ್ನಿಸ್ಬಹುದೇನೋ. ಅವರು ದೊರೆತಿರ್ತಕ್ಕಂಥ ಚುನಾವಣೆಯ ಚಿಹ್ನೆ ಡೈಮಂಡ್, ವಜ್ರ. ವಜ್ರಕ್ಕೆಷ್ಟು ಬೆಲೆ ಇದೆ ಅಂತ ಗೊತ್ತು, ವಜ್ರಕ್ಕೆಷ್ಟು ಗೌರವ ಇದೆ ಅಂತ ಗೊತ್ತು. ಅದೇ ರೀತಿಯ ಗೌರವವನ್ನು, ಬೆಲೆಯನ್ನು ಸಂಪಾದಿಸಿಕೊಂಡು ಬಂದಿರತಕ್ಕಂಥವ್ರು ಈ ಹನುಮಂತ ಪಿ ಶೆಟ್ಟಿಯವರು. ಹನುಮಂತ ಪಿ ಶೆಟ್ಟಿಯವರು ರಾಷ್ಟ್ರಪತಿ ಸ್ಕೌಟ್ ಪ್ರಶಸ್ತಿ ಪುರಸ್ಕೃತರು. 16ನೇ ವಯಸ್ಸಿನಲ್ಲಿಯೇ ರಾಷ್ಟ್ರಪತಿ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥ ಹನುಮಂತ ಶೆಟ್ಟಿಯವರು ಭಾರತ ಸ್ಕೌಟ್ಸ್ ಅಂಡ್ ಕರ್ನಾಟಕ ರಾಜ್ಯ ಪರಿಷತ್ತಿನ ಸದಸ್ಯರಾಗಿದೆ. ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸಿನ ಕರ್ನಾಟಕದ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥವ್ರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಕುವೆಂಪು ನಗರದ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. 2021-24 ಕುರುಹಿನಶೆಟ್ಟಿ ಕೇಂದ್ರ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಈ ಒಂದು ಭಾಗವನ್ನು ಹೊರತುಪಡಿಸಿ, ಚುನಾವಣೆ ಬಿಡಿ, ಚುನಾವಣೆ ಬರುತ್ತೆ ಹೋಗುತ್ತೆ ಅನ್ನುವಂಥ ಹೊರತುಪಡಿಸಿದ್ರೆ, ಮೀಸಲು ಕ್ಷೇತ್ರದ ಏನು ಸ್ಪರ್ಧಿಸಿದ್ದಾರೆ ಇವರು ಇನ್ನೊಂದು ಗುಂಪಿನೊಳಗೆ ಮೀಸಲು ಕ್ಷೇತ್ರದೊಳಗೆ ಇರುವಂತಹ ಅಭ್ಯರ್ಥಿ ಇಲ್ಲ, ಹನುಮಂತ ಶೆಟ್ಟಿ ಒಬ್ಬರೇ ಅನ್ನುವಷ್ಟರ ಮಟ್ಟಿಗೆ ಹೆಸರನ್ನು ಮಾಡಿಟ್ಟಿದ್ದಾರೆ ಹನುಮಂತ ಶೆಟ್ಟರು. ಅದಕ್ಕಿಂತ ಹೆಚ್ಚಾಗಿ ಅವರು ಮಂಕುತಿಮ್ಮನ ಕಗ್ಗವನ್ನು ಸುಲಲಿತವಾಗಿ, ಸರಳವಾಗಿ ಪಟ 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 ಅಂತ ಹೇಳುವಂತಹ ಶಕ್ತಿಯನ್ನು ಹೊಂದಿರತಕ್ಕಂಥ ಸಾಹಿತ್ಯ ಪ್ರೇಮಿ, ಸಾಹಿತ್ಯಾಸಕ್ತ ಹನುಮಂತ ಶೆಟ್ಟಿ. ಇಂತಹವರು ಕುರುಹಿನಶೆಟ್ಟಿ ಕೇಂದ್ರ ಸಂಘದೊಳಗಿದ್ದರೆ ಮತ್ತಷ್ಟು ಸೇವೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವುದರ ಜೊತೆ ಒಳಗೆ ಅತ್ಯಂತ ವಿಶೇಷ ಅಂತ ಹೇಳಿದ್ರೆ, ಮೈಸೂರು ರಿಪಬ್ಲಿಕ್ ಅಸೆಂಬ್ಲಿ ಸದಸ್ಯರು ದೊಡ್ಡಮನೆ ಸಾಕಮ್ಮನವರು ಕೂಡ ಒಂದು ಮನವಿಯನ್ನು ಮಾಡಿದ್ದಾರೆ.
ಯಾಕೆ ಹನುಮಂತ ಶೆಟ್ಟರು ಗೆಲ್ಲಬೇಕು ಅನ್ನುವಂಥದ್ದನ್ನು ಆ ಒಂದು ವಿಚಾರದ ಜೊತೆ ಒಳಗೆ ಅವರು ಏನು ಮೊದಲು ಕಾಫಿ ಬೆಳೆಯನ್ನು ಬೆಳೆದಿದ್ವಿ ಎನ್ನುವಂಥ ದೊಡ್ಡ ಮನೆ ಸಾಕಮ್ಮನವರು ಒಂದು ಮನವಿ ಮಾಡಿಕೊಂಡು ಒಂದು ಮಾತನ್ನು ಹೇಳ್ತಾರೆ. ಹನುಮಂತ ಶೆಟ್ಟರು ಮಂಕುತಿಮ್ಮನ ಕಗ್ಗವನ್ನು ರೇಷ್ಮೆ ನೂಲಿನಲ್ಲಿ ನೇಯ್ದು, ರೇಷ್ಮೆ ನೂಲಿನಲ್ಲಿ ಮಂಕುತಿಮ್ಮನ ಕಗ್ಗವನ್ನು ನೇಯ್ದು 81ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಲೋಕಾರ್ಪಣೆ ಮಾಡಿಸಿದ್ದಾರೆ. ಇಂತಹ ಅತ್ಯುತ್ತಮವಾಗಿರ್ತಕ್ಕಂತಹ ಸೇವಾ ಮನೋಭಾವ ಇರುವಂತಹ, ಸಂಘಟನಾ ಚತುರತೆಯನ್ನು ಹೊಂದಿರತಕ್ಕಂತಹ, ಸಾಹಿತ್ಯದ ಆಸಕ್ತಿಯನ್ನು ಇಟ್ಕೊಂಡಿರ್ತಕ್ಕಂತಹ, ವಿವಿಧ ಕ್ಷೇತ್ರಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ವಿಶಿಷ್ಟ ಸೇವೆಯನ್ನು ಸಲ್ಲಿಸುವುದರ ಮೂಲಕವಾಗಿ ವಿಶೇಷ ಛಾಪನ್ನು ಮೂಡಿಸಿರ್ತಕ್ಕಂಥ ಹನುಮಂತ ಪಿ ಶೆಟ್ಟಿಯವರು ಪಡೆದಿರ್ತಕ್ಕಂತಹ ಏನು ವಜ್ರ ಅಂದರೆ ಡೈಮಂಡ್ ಚಿಹ್ನೆ ಇದೆ. ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ, ನಿಜ ಅಲ್ವಾ? ಹಾಗಾಗಿ ಕುರುಹಿನಶೆಟ್ಟಿ ಸಂಘದ ಸದಸ್ಯರಲ್ಲಿ ಒಂದು ಮನವಿ ಅಂತ ಹೇಳಿದ್ರೆ, ನಿಮ್ಮ ಒಳ ರೀತಿಯ ಜಗಳಗಳು ಅಥವಾ ಒಳ ರೀತಿಯ ಆಲೋಚನೆಗಳು, ಒಳಚಿಂತನೆಗಳು ಏನೇ ಇರಲಿ, ಮೀಸಲು ಕ್ಷೇತ್ರದಿಂದ ಹನುಮಂತ ಪಿ ಶೆಟ್ಟಿ ಅಂತವರು ಅವ್ರು ಯಾವುದೇ ಗುಂಪಿನಲ್ಲಿ ಯಾವುದೇ ಸಿಂಡಿಕೇಟಲ್ಲಿರಲಿ ಇಲ್ದಲೇ ಇರಲಿ, ಇವರ ಆಯ್ಕೆ ಅತ್ಯಂತ ಯೋಗ್ಯ ಅನ್ನುವ ದೃಷ್ಟಿಯಿಂದ ಇವರನ್ನು ಆಯ್ಕೆ ಮಾಡಬೇಕಾಗಿರ್ತಕ್ಕಂಥದ್ದು ಅಗತ್ಯ ಅವಶ್ಯವಾಗಿದೆ ಅಂತ ಹೇಳಿಂತ ಕುರುಹಿನಶೆಟ್ಟಿ ಸಂಘದ ಹಲವು ಸದಸ್ಯರುಗಳು ನಮಗೆ ತಿಳಿಸಿರ್ತಕ್ಕಂಥ ನಿಮ್ಮ ಗಮನಕ್ಕೆ ಕೊಡ್ತಾ, ನಾಳೆ ಬೆಳಗ್ಗೆ ನಡೀತಕ್ಕಂಥ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ 6 ಹನುಮಂತ ಪಿ ಶೆಟ್ಟಿಯವರ ಡೈಮಂಡ್ ಚಿಹ್ನೆಗೆ ಮತ ಹಾಕುವುದರ ಮೂಲಕವಾಗಿ ಹನುಮಂತ ಶೆಟ್ಟರನ್ನ ಕುರುಹಿನಶೆಟ್ಟಿ ಕೇಂದ್ರದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳಿಂದ ಮೀಸಲು ಕ್ಷೇತ್ರದ ಆಯ್ಕೆ ಮಾಡ್ತೀರಿ ಎನ್ನುವಂಥ ವಿಶ್ವಾಸದೊಂದಿಗೆ ಇವರ ಪರಿಚಯವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.